Congratulation to all. ನಿಮಗೆಲ್ಲ ಬಿಗ್ ಆಫರ್ ಕೊಡುವಂತಹ ಮಹತ್ವದ ದಿನ ಬಂದೇ ಬಿಡ್ತು. ಏನು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಎಸ್, ಅದುವೇ ದೀಪಾವಳಿಯ ಮೆಗಾ ಆಫರ್. ಬರಲಿರುವ ಶುಭ ದೀಪಾವಳಿಗೆ ನಮ್ಮ ಸ್ಟೋರ್ನಿಂದ ನಮ್ಮೆಲ್ಲ ಪ್ರೀತಿಯ ಗ್ರಾಹಕರಿಗೆ mega combo pack plus valuable gift ಐಟಮನ್ನು ಕೊಡುವಂತಹ ಒಂದು ಒಳ್ಳೆಯ ಯೋಜನೆಯನ್ನು ನಾವು ನಮ್ಮ ಸಿ ಎಸ್ ಸಿ ಗ್ರಾಮೀಣ ಈ ಸ್ಟೋರ್ನಿಂದ ಮಾಡಿದ್ದೇವೆ. ನಮಸ್ತೆ, ನಾನು Holealur ನ Kalmesh Ganiger, owner of the C S C Bharat Electronics. Holealur ನಲ್ಲಿ ನಮ್ಮದೇ ಆದ ಎರಡು ಎಲೆಕ್ಟ್ರಾನಿಕ್ಸ್ ಶಾಪ್ಗಳ ಮೂಲಕ ಅನೇಕ ಗ್ರಾಹಕರಿಗೆ ಎಲ್ಲೂ ಸಿಗದಂತಹ ಅತ್ಯಂತ ಕಡಿಮೆ ದರ, ಮೌಲ್ಯ ಹಾಗೂ ಸೇವೆಗಳನ್ನ ಒದಗಿಸುವಂತಹ ಒಂದು ಒಳ್ಳೆಯ ಗುರಿಯನ್ನು ನಾವು ಹೊಂದಿದ್ದೇವೆ. ಇನ್ನು ನಿಮ್ಮನ್ನು ಕಾಯಿಸದೆ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ಭಾರತದ ಯಾವುದೇ ಮಾರ್ಕೆಟ್ಗಳಲ್ಲಿ ಸಿಗದೇ ಇರುವಂತಹ ಅತ್ಯಂತ ಕಡಿಮೆ ವಿಶೇಷ ದರದ ಕಾಂಬೋ ಪ್ಯಾಕ್ಗಳನ್ನು ನಿಮ್ಮ ಮುಂದೆ ತರುವಂಥ ಒಂದು ಪ್ರಯತ್ನವನ್ನು ಪ್ರಪ್ರಥಮ ಬಾರಿಗೆ ಮಾಡ್ತಾ ಇದ್ದೀವಿ. ನಾವು ಇದನ್ನು ನಂಬೋದು ಹೇಗೆ? ವಿಚಾರಣೆ ಮಾಡದೆ ಸುಮ್ಮನೆ ನಾವು ಹೇಳಿದ್ದನ್ನೆಲ್ಲ ಒಪ್ಕೊಳ್ಬೇಕಾ ಅಂತ ಯಾರು ಅಂದ್ಕೊಳ್ಬೇಡಿ. ನಿಮ್ಮನ್ನು ಒಪ್ಪಿಸುವಂಥ ಜಾಯಮಾನ ಕೂಡ ಖಂಡಿತ ನಮ್ದಲ್ಲ. ನೀವು ನಿಮ್ಮ ಸಮೀಪದಲ್ಲಿರುವಂತಹ mart, mega market, online market ಎಲ್ಲ ಕಡೆ ಒಂದ್ಸಲ ಚೆನ್ನಾಗಿ ವಿಚಾರ ಮಾಡಿಯೇ ಫೈನಲ್ ನಮ್ಮ ಶಾಪಿಗೆ ಬಂದು ವಿಸಿಟ್ ಕೊಡಿ. ಇಲ್ಲಿ ನಮ್ಮ ಆಫರ್ಗಳನ್ನ ನೋಡಿ, ನಮ್ಮ ಪ್ರಾಡಕ್ಟ್ಗಳನ್ನ ನೋಡಿ. ಒಳ್ಳೊಳ್ಳೆಯ ಬ್ರ್ಯಾಂಡ್ಗಳು, ಭಾರತದ ಅತ್ಯುನ್ನತ ಬ್ರ್ಯಾಂಡ್ಗಳಾದಂತಹ ಟಾಟಾ ಕ್ರೋಮಾ, ಕ್ರ್ಯಾಂಪ್ಟನ್, ಸಿಂಪೋನಿ, ವಿ ಗಾರ್ಡ್, ಪ್ರೆಸ್ಟೀಜ್, ಇನ್ನೂ ಹಲವಾರು ಕಂಪನಿಗಳು ಮೇಡ್ ಮೇಕ್ ಇನ್ ಇಂಡಿಯಾ ಏನು ಒಂದು ಟಾರ್ಗೆಟ್ ಇದೆ, ಆ ಟಾರ್ಗೆಟ್ನ ಹೊಂದಿದಂತಹ ಕಂಪನಿಗಳಿಂದ ಒಳ್ಳೊಳ್ಳೆಯ ಪ್ರಾಡಕ್ಟ್ಗಳನ್ನ ನಮ್ಮ ಶಾಪ್ನಲ್ಲಿ ನಾವು ಸೇಲ್ ಮಾಡ್ತಾ ಇದ್ದೀವಿ. ಈ ಕಾಂಬೋ ಪ್ಯಾಕ್ ಖರೀದಿ ಮಾಡು ಮಾಡೋದಕ್ಕೆ ಯಾರು ಬಯಸ್ತಾ ಇದ್ದೀರಿ ಅವರು ದೀಪಾವಳಿಗೆ ಒಂದಿನ ಮುಂಚೆನೇ ತಮ್ಮ ಹೆಸರನ್ನು ನೋಂದಾಯಿಸಿ ಮುಂಗಡ ಹಣವನ್ನು ಪಾವತಿ ಮಾಡಿ ನೋಂದಾಯಿಸಿದರೆ ನಮಗೆ ಅವ್ರಿಗೆ ಒಂದು ಪ್ರಾಡಕ್ಟ್ಗಳನ್ನ ತಲುಪಿಸೋದಕ್ಕೆ ನಮಗೊಂದು ಒಳ್ಳೆಯ ಅನುಕೂಲ ಆಗ್ತದೆ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಈ ತಮ್ಮೆಲ್ಲರ ಮುಂದೆ ಇವತ್ತು ನಾನು ಬಂದಿದ್ದೀನಿ. ಅದ್ರ ಜೊತೆಗೆ ದೀಪಾವಳಿಯ ಪಾಡ್ಯ ದಿನ ತಾವೆಲ್ಲರೂ ಕೂಡ ನಮ್ಮ ಈ ಒಂದು C S C Bharat Electronics ಸ್ಟೋರಿಗೆ ತಾವೆಲ್ಲ ವಿಸಿಟ್ ಮಾಡಬೇಕು, ನಮ್ಮಲ್ಲಿರುವಂಥ ಪ್ರಾಡಕ್ಟ್ಗಳನ್ನ ನೋಡಬೇಕು. ನಮ್ಮಲ್ಲಿ ಇರುವಂಥ ಪ್ರಾಡಕ್ಟ್ಗಳ ಜೊತೆಗೆ ಏನು ಈ ನಾವು ಹಬ್ಬದ ಆಫರ್ನ ಕೊಡ್ತಾ ಇದ್ದೀವಿ, ಆ ಉಚಿತ ಗಿಫ್ಟ್ಗಳನ್ನ ಪಡೆದುಕೊಳ್ಬೇಕು. ತಾವು ಮತ್ತು ತಮ್ಮ ಸಮೀಪ ಇರುವಂತಹ ಎಲ್ಲ ಬಂಧು ಬಾಂಧವರಿಗೆ ಈ ವಿಷಯಗಳನ್ನು ತಿಳಿಸಿ ನಮ್ಮ ಈ ಒಂದು ಅಂಗಡಿಯ ಒಂದು ಸೇವೆಗೆ ನಮ್ಮನ್ನ ಮತ್ತೊಮ್ಮೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಕೇಳಿಕೊಂಡು ಎಲ್ಲರಿಗೂ ಸಹಿತ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ತಾಯಿ ಮಹಾಲಕ್ಷ್ಮಿ ತಮಗೆ, ತಮ್ಮ ಕುಟುಂಬಕ್ಕೆ ಅಷ್ಟೈಶ್ವರ್ಯ, ಸಕಲ ಸೌಭಾಗ್ಯಗಳನ್ನ, ಆರೋಗ್ಯವನ್ನು ಕರುಣಿಸಿ ನಮ್ಮನ್ನು ಕಾಪಾಡಲಿ ಅಂತ ಹೇಳಿ ತಮಗೆಲ್ಲ ಹಾರೈಸ್ತಾ ಇವತ್ತಿನ ಈ ಒಂದು ಮೆಗಾ ಆಫರ್ ಇತ್ತು. ಆ ಮೆಗಾ ಆಫರ್ ಬಗ್ಗೆ ತಮಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಅಪ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸಿ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.
ದೀಪಾವಳಿ ಹಬ್ಬ ಬಂತು, ಬೆಳಕಿನ ಹಬ್ಬ, ಖುಷಿಯ ಹಬ್ಬ. ಈ ಹಬ್ಬದಲ್ಲಿ ನಿಮ್ಮ ಮನೆಯನ್ನು ಹೊಸ ಬೆಳಕಿನಿಂದ ತುಂಬಿಸಿ, ಹೊಸ ಖುಷಿ ತರಿಸಿ. ನಮ್ಮ ಹೊಳೆಆಲೂರಿನ C S C Bharat Electronics ಶುರುವಾಗಿದೆ Deepavali special combo offer. Family combo pack, T V, fridge, washing machine, kitchen combo pack, induction cooker, mixer, festival combo pack, cooler, fan, iron box. ಎಲ್ಲ ಬ್ರಾಂಡ್ ಉತ್ಪನ್ನಗಳ ಮೇಲೆ ಭರ್ಜರಿ ರಿಯಾಯಿತಿ, ಉಚಿತ ಗಿಫ್ಟ್ಗಳು, ಬಜಾಜ್ ಇಎಂಐ ಸೌಲಭ್ಯ ಮತ್ತು ಅತ್ಯುತ್ತಮ ಗ್ರಾಹಕ ಸೇವೆ. ಈ ದೀಪಾವಳಿ ಆಫರ್ ಕೇವಲ ಹಬ್ಬದ ದಿನಗಳವರೆಗೆ ಮಾತ್ರ. ಈಗಲೇ ಬನ್ನಿ, ನಿಮ್ಮ ಪ್ರಿಯರಿಗೆ ಹೊಸ ಖುಷಿ ನೀಡಿ, ಮನೆ ತುಂಬಾ ಹಬ್ಬದ ಸಂಭ್ರಮ ಮಾಡಿ. ಹೊಳೆಆಲೂರಿನ C S C Bharat Electronics, ನಿಮ್ಮ ವಿಶ್ವಾಸದ ಸ್ಟೋರ್, ನಿಮ್ಮ ಕುಟುಂಬದ ಖುಷಿಯ ಆಯ್ಕೆ.
ರೈಟ್.